ರಾಜ್ಯ ಮಟ್ಟದ ಸ್ಕೇಟರ್ಸ್ ತಂಡಕ್ಕೆ ದಾಂಡೇಲಿಯ ಸಾನಿಕಾ ಉಮೇಶ್ ತೋರತ್ ಆಯ್ಕೆ. ರಾಜ್ಯ ಮಟ್ಟದ ಬಾಲಕಿಯರ ಹಿರಿಯರ ವಿಭಾಗದ ಸ್ಕೇಟರ್ಸ್ ತಂಡಕ್ಕೆ ದಾಂಡೇಲಿಯ ಪ್ರತಿಭಾನ್ವಿತ ಕ್ರೀಡಾಪಟು ಸಾನಿಕಾ ಉಮೇಶ್ ತೋರತ್ ಅವಳು ಆಯ್ಕೆಯಾಗಿ ನಗರಕ್ಕೆ ಹಾಗೂ ಜಿಲ್ಲೆಗೆ ಕೀರ್ತಿಯನ್ನು ತಂದಿದ್ದಾಳೆ. ಸತತವಾಗಿ ಕಳೆದ 2 ವರ್ಷಗಳಲ್ಲಿ ಸಾನಿಕಾ ಉಮೇಶ್ ತೋರತ್ ರಾಜ್ಯ ಮಟ್ಟದ ಬಾಲಕಿಯರ ಕಿರಿಯ ವಿಭಾಗದ ತಂಡಕ್ಕೆ ಆಯ್ಕೆಯಾಗಿ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಇವಳು ನಗರದ ನಿವಾಸಿ ಹಾಗೂ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ನೌಕರರಾಗಿರುವ ಉಮೇಶ್ ತೋರತ್ ಅವರ ಸುಪುತ್ರಿಯಾಗಿದ್ದಾಳೆ. ಆಗಸ್ಟ್ 7ರಿಂದ 11ರವರೆಗೆ ತಮಿಳುನಾಡಿನಲ್ಲಿ ನಡೆಯಲಿರುವ ರಾಷ್ಟ್ರಮಟ್ಟದ ಸ್ಕೇಟಿಂಗ್ ಸ್ಪರ್ಧೆಯಲ್ಲಿ ಸಾನಿಕಾ ಉಮೇಶ್ ತೋರತ್ ಈಕೆ ರಾಜ್ಯ ತಂಡವನ್ನು ಪ್ರತಿನಿಧಿಸಲಿದ್ದಾಳೆ. ಇದೀಗ ರಾಜ್ಯ ಮಟ್ಟದ ಬಾಲಕಿಯರ ಹಿರಿಯರ ತಂಡಕ್ಕೆ ಆಯ್ಕೆಯಾಗಿ ಎಲ್ಲರ ಗಮನ ಸೆಳೆದಿರುವ ಸಾನಿಕಾ ಉಮೇಶ್ ತೋರತ್ ಇವಳ ಸಾಧನೆಗೆ ದಾಂಡೇಲಿಯ ಗಣ್ಯರನೇಕರು ಹರ್ಷವನ್ನು ವ್ಯಕ್ತಪಡಿಸಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.